ಯಾಕೆ ಅನಿಸ್ತೆ ನಿನ್ ದಾರಿ ಇಲ್ಲ ಏನ ಅಂದ್ರೆ ಅಡಿಗೆ ಮಾಡೋ ಮುಂದೆ ಇಲ್ಲಿ ಕಿಟಕಿಗಳಿಂದ ಹೋಗೋದು, ಆ ರಂಗೋಲಿ ಹಾಕ ಮುಂದೆ ರಂಗೋಲಿ ಕೆಡ್ಸೋದು, ಬೀಳ್ತಾವ ಏಟು. ತೋ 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 ನೋಡ್ರಿ ನಮ್ಮ ನಾಸ್ತೆಗ ರಂಗೋಲಿ ಹಾಕ ಮುಂದ ಅಲ್ಲಿ ಬಂದು ರಂಗೋಲಿ ಕೆಡ್ಸೋದು, ಇವಾಗ ಅಡ್ಗೆ ಮಾಡೋ ಮುಂದೆ ಇಲ್ಲಿ ಕಿಟಕಿಯಾಗ್ಲಿಂದ ಹೋಗೋದು ನೋಡು. ಎಷ್ಟು ಸತಾಯಿಸ್ತಿದ್ದೀನಿ ನಾಸ್ತೆ ನೀನು ನೋಡು, ಹೋಯ್ತು ನೋಡು. ದಿನ ರಂಗೋಲಿ ಹಾಕೋ ಮುಂದೆ ಅಲ್ಲಿ ಬರ್ತದ, ಬೆಳಗ್ಗೆ ಅಲ್ಲೇ ಕಾಡ್ಸೋದು, ಆಮೇಲೆ ಅಡುಗೆ ಮಾಡೋ ಮುಂದೆ ಇಲ್ಲಿ ಕಾಡ್ಸೋದು. ಹೊರಗೆ ಬರ್ತೀನಿ ತಡಿ, ಹೊರಗೆ ಬರ್ತೀನಿ, ಹೊರಗಲ್ಲಿ ಬಂಡಿ ಮೇಲೆ ಹಾಕ್ತೀನಿ ತಡಿ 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 ತಡಿ, ಬಂಡಿ ಮೇಲೆ ಹಾಕ್ತೀನಿ ಸರಿ, ನಾನು ಹಾಕ್ತೀನಿ ಸರಿ. ತೋ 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 ನಾ ಹಾಕ್ತೀನಿ ಸರಿ ಸರಿ. ಹಾಕಿ ಕರಿಬೇಕಿತ್ತು ನೋಡು ನಿನ್ನ, ಮೊದಲೇ ಕರ್ದಿ ತಪ್ಪಾಯ್ತು ನಂದು. ಹೇ ನಡಿ ನಡಿ, ಮತ್ತೆ ಜಗಳ ಆಡ್ತೀರಿ ನಡಿ ನಡಿ. ನೀವು ಯಾರಿದ್ದಿಲ್ಲ ಅಂತ ಅದನ್ನು ಕರೆದೆ ನಾನು, ಅಲ್ಲಿಂದ ಬಂತದು ಪಾಪ. ನಡಿ.
ಏನು ಮಾಡಕತ್ತೀನಿ ಮಮ್ಮಿ? ನಾಸ್ತ ಏನು ಮಮ್ಮಿ? ಏನೇನು ಕಾಯಿ ಪಲ್ಯ?
ಇವತ್ತ ರೀ ಕಡ್ಲಿಕಾಳು ನೆನೆ ಹಾಕಿನ ರೀ, ಕಡ್ಲಿಕಾಳು ಪಲ್ಯ ಮಾಡಕತ್ತೀನಿ, ಮತ್ತೆ ಎಣ್ಣೆ ಬದನೆಕಾಯಿ ಮಾಡ್ಬೇಕು ಅಂದ್ಕೊಂಡಿನಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹಂಗೆ ಸ್ವಲ್ಪ ಬಿಸಿಬೇಳೆ ಬಾತ್ ಫಾಸ್ಟ್ ಫಾಸ್ಟ್ ಮಾಡ್ಬೇಕು ನಾ ರೀ.
ಹ್ಞೂ
ಈ ಕಾಯಿ ಪಲ್ಯ ಹೆಚ್ಕೊಳೋದೇ ಲೇಟ್ ಆಗುತ್ತೆ ನೋಡಿ ಇವತ್ತು, ಫಾಸ್ಟ್.
ಹ್ಞೂ
ಹಾಂ ಕಾಯಿ ಪಲ್ಯ ತಂದೇನ ರೀ.
ಏನು ಮಮ್ಮಿ?
ಹಾಂ ನೋಡಪ್ಪ, ಒಂದು ದೇವ ನೋಡು ಸ್ವಲ್ಪ ಅಲ್ಲೆಲ್ಲ.
ಅದು ಓದ್ತಾ ಅಂತಾನೆ. ಹೋಯ್ತಾ ನೋಡ್ರಿ ಫ್ರೆಂಡ್ಸ್, ಬದನೆಕಾಯಿ
ಎಣ್ಣೆಗಾಯಿ ಮಾಡಬೇಕು ಈಗ ಸದ್ಯ.
ಹೋಯ್ತಾ?
ಏಯ್ ಮೆಲ್ಲಕಪ್ಪ ಯಪ್ಪ.
ಹೋಯ್ತು. ಏನೈತಿ?
ಏನು ಮಮ್ಮಿ?
ಚವಳೆಕಾಯಿ, ಬೆಂಡೆಕಾಯಿ ಮತ್ತು ಬದನೆಕಾಯಿ, ಕರಿಬೇವು, ಪಾಲಕ್ ಪಲ್ಯ, ಸೌತೆಕಾಯಿ ಮತ್ತು ಕೊತ್ತಂಬರಿ ತಂದಿನ ರೀ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಸೌತೆಕಾಯಿ ಮಸ್ತ್ ಇದಾವ.
ಮಸ್ತ್ ಇದಾವ.
ಹ್ಞೂ
ಬೆಂಡೆಕಾಯಿ ನೋಡಿ ಎಷ್ಟು ಚೆನ್ನಾಗಿದಾವ ನೋಡಿ ಬೆಂಡೆಕಾಯಿ,
ಹ್ಞೂ ಹ್ಞೂ ಗೊತ್ತಾಗಲ್ಲ ಬಿಡಾರಿ, ದಿನ ವಿಡಿಯೋ ಮಾಡಕ್ ಬಂದ್ರೆ ಗೊತ್ತಾಗ್ತದೆ.
ಚವಳೆಕಾಯಿ.
ನೋಡ್ರಿ ಫ್ರೆಂಡ್ಸ್, ಚೌಳಕಾಯಿ,
ಏ ಎಲ್ಲ ಗೊತ್ತಾಗತ್ತ, ಶಾಣತಿದ್ದಾನ ತರಿ.
ಬೆಂಡೆಕಾಯಿ ಚೆನ್ನಾಗಿದಲ್ಲ ಫ್ರೆಂಡ್ಸ್.
ಪಾಲಕ್
ಪಾಲಕ್ ಫ್ರೆಂಡ್ಸ್.
ಮತ್ತು ಕರಿಬೇವು, ಕೊತ್ತಂಬರಿ.
ಕಟ್ಬೋದು ತೋರಿಸ್ತೀನಿ ಮಮ್ಮಿ. ನೋಡ್ರಿ ಫ್ರೆಂಡ್ಸ್, ಕೊತ್ತಂಬರಿ ಕೊತ್ತಂಬರಿ
ಕರಿ
ಉಳ್ಳಾಗಡ್ಡಿ ನೋಡ್ರಿ ಫ್ರೆಂಡ್ಸ್, ಕಟ್ ಮಾಡಕತ್ತಲ್ಲ.
ಫಾಸ್ಟ್ ಮಾಡ್ಬೇಕ್ರಿ ಎಲ್ಲ. ಆಯ್ತಲ್ಲ ರೀ, ಇನ್ನೊಂದು ಐದಾರು ದಿನ ಸ್ಕೂಲ್ ಸ್ಟಾರ್ಟ್.
ಹ್ಞೂ ಹ್ಞೂ ಇವತ್ತು ಡೇಟು ಇವತ್ತು ಡೇಟ್ ಎಷ್ಟು ಮಮ್ಮಿ?
ಬರ್ತಿದ್ದಿಲ್ಲ ನೋಡಿ ಮತ್ತೆ ಅವಾಗ ಬೆಳಗ್ಗೆ ನೀನು. ಇವತ್ತೆಷ್ಟು ನೋಡಿ ಕೇಳು ವಿಶಾಖ, ನನಗೆ ಗೊತ್ತಿಲ್ಲಪ್ಪ.
ಉಷಕ್ಕೆ ಇವತ್ತು ಡೇಟ್ ಎಷ್ಟು?
ಟ್ವೆಂಟಿ ಸಿಕ್ಸಾ? ಹಾಂ, twenty eight
Twenty eight, twenty seven, twenty ಅಲ್ಲ twenty nine, thirty, thirty one.
nine ನಾ ಫೋರ್ ಡೇಸಾ?
ಹ್ಞೂ ಹೇಳು ಮಮ್ಮಿ.
ಹೌದು ರೀ. ಕಡಲೆಕಾಳು ಮುಗೀತು ನೋಡ್ರಿ. ಜಲ್ದಿ ಕುಕ್ಕರಲ್ಲಿ ಕುದಿಸಿಬಿಟ್ಟೆ, ಜಲ್ದಿ ಫಾಸ್ಟ್ ಆಯ್ತು. ಕಡಲೆಕಾಳು ಪಲ್ಯ ರೆಡಿ ಆಯ್ತು. ಇದೇ ಪಾತ್ರದಾಗ ಈಗ ಇದು ಮಾಡಿಬಿಡ್ತೀನಿ. ಇದೇ ಪಾತ್ರದಲ್ಲಿ ಏನು ಹೇಳು, ಎಣ್ಣೆ ಬದನೆಕಾಯಿ ರೆಡಿ. ಇವಾಗ ಐದು ನಿಮಿಷ ಬಿಟ್ಟು ಬರ್ತಿದೆ.
ಎಣ್ಣೆ ಬದನೆಕಾಯಿ ಫ್ರೆಂಡ್.
ಆಯ್ತು, ಒಂದು ಐದು ನಿಮಿಷ ಆದರೆ ರೆಡಿ ಆಗ್ಬಿಡ್ತದ ಬಿ ಬಾತ್. ಆಮೇಲೆ ಇವತ್ತಿನ ಬ್ರೇಕ್ಫಾಸ್ಟು ಸಲಾಡು, ಆಮೇಲೆ ಕಡಲೆಕಾಳು ಪಲ್ಯ, ಎಣ್ಣೆ ಬದನೆಕಾಯಿ, ರೊಟ್ಟಿ.
ಯಾವ ದೇಶ?
ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆ ಬಾತ್.
ಕಾಳು ಅದಾವಿಲ್ಲ, ಇದ್ರ ಕಾಳು.
ಕಾಳು ಮತ್ತು ಇದು ಸ್ವಲ್ಪ ಎಣ್ಣೆ ಬದನೆಕಾಯಿ ಐತೆ.
ಅದಲ್ಲ, ಬಿಸಿಬೇಳೆ ಭಾತು ಖಾರ.
ಹಾಂ, ಖಾರ ಅದು ಇಲ್ಲ, ಇದು ಇದೆ, ಖಾರ ಸೇವ್ ಐತೆ. ಒಂದು ರೊಟ್ಟಿನ ಹಾಕಿ ನೋಡು. ಬಿಸಿಬೇಳೆ ಬಾತ್.
ಯಾವರು? ಹಾ, ಹಿಂಗೋಗಿ ಹಿಂಗ್ ಬಂದೆ. ಬಾರೇ. ಏನ್ ಮಾಡಿದ್ರಿ ನಾಷ್ಟ ಇವತ್ತು?
ನಾಷ್ಟ ಅನ್ನ ಮುಂಜಾನೆ.
ಏಯ್, ಬೆಳಗ್ಗೆ ಅನ್ನ?
ಅಲ್ಲ, ನಾನು ಅಂದಿದ್ದು ಮಧ್ಯಾಹ್ನ.
ಮುಂಜಾನೆ ಕೇಳಿದ್ ನಾನು.
ಮುಂಜಾನೆ ರೊಟ್ಟಿ, ಬದನೆಕಾಯಿ, ಪಾಲಕ್.
ನಿನ್ನೆ ಅದು ಹೇಳಿದ್ದು ನೀನು, ನಿನ್ನೆ ಹೇಳಿದ್ದದು. ಹೌದು, ಇಲ್ಲ, ನಿನ್ನೆ ಹೇಳಿದ್ದು ನೀನು ರೊಟ್ಟಿ ಬದನೆಕಾಯಿ ಪಾಲಕ್ ನಿನ್ನೆ ಹೇಳಿದ್ದು, ಇವತ್ತಿಂದ ಅಲ್ಲ ಅದು, ನಿನ್ನೆದದು.
ಇಲ್ಲ. ಇಲ್ಲ, ನಿಜವಾಗ್ಲೂ ಇವತ್ತು ಅದೇ ಮಾಡ್ಯಾರ.
ಸೇಮ್. ಏ ಹೆಂಗ್ ಮಾಡ್ತಾರಂಗ ಬೇರೆ ಬೇರೆ ಮಾಡ್ತಾರ.
ಗೊತ್ತು ನಮಗೆ, ಅದೇ ಮಾಡ್ತಾರೆ. ಮಧ್ಯಾಹ್ನಕ್ಕ ಅನ್ನ, ಮಜ್ಜಿಗೆ ಸಾರು.
ನಮ್ಮಂತಿಗೆ ಈಗ ಅದೇ, ನಮ್ಮ ಮನೆಗೆ ಈಗ ಅದೇ ಮಜ್ಜಿಗೆ ಸಾರು ಮಾಡ್ಲಾರ್ದು ಎಷ್ಟು ದಿನ ಆಯ್ತು ಗೊತ್ತಾ?
ಹಾ.
ಅದಕ್ಕೆ ಇವಾಗ
ಮಾಡಕತ್ತೀನಿ.
ಫಸ್ಟ್ ಚಪಾತಿ ಹಿಟ್ಟು ನಾದಿಟ್ಟು ನೋಡಿ, ಅರ್ಧ ತಾಸಾಗೆಲ್ಲ ಮುಗೀತದ ನೋಡಿ. ಇವಾಗ ಭಾಗ್ಯಲಕ್ಷ್ಮಿ ಬರೋದ್ರಾಗೆ
ಕೆಲಸ ಮುಗೀತದ.
ಗೊತ್ತು ನೀನು ಯಾಕೆ ಬಂದಿದ್ಯಾಳ.
ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ ತೋರಿಸ್ತಾಳೆ, ನೀನು ತೋರಿಸ್ತೀನಿ ತಡಿ. ನೀನು ಎಲ್ಲ ಕೆಲಸ ಆದ್ಮೇಲೆ ನಿನ್ನೆ ತೋರಿಸ್ತೀನಿ ನೋಡ್ರಿ, ಹುಡುಗಿ ಭಾಗ್ಯಲಕ್ಷ್ಮಿ ನೋಡೋಕೆ ಬಂದಾಳಂತ ತೋರಿಸ್ತೀನಿ ತಡಿ.
ನಾನು ಶೆಟ್ಟಿಗೆ ಹೊರಡೋಗ್ಬಿಡ್ತೀನಿ ಮನೆಗೆ, ಮತ್ತೆ ಬಾಯ್ಸ ಹೊಡಿತೀನಿ, ಬೇಗ ಬರ್ತೀನಿ ಅಷ್ಟೇ.
ಭಾಗ್ಯಲಕ್ಷ್ಮಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹೆಂಗಾಗೈತೆ ಇದು ಗ್ಯಾಸ್ ಕಟ್ಟೆ.
ಹಾಂ, ಹಂಗೆ ಮಾಡ್ಬೇಡ.
ಓಪನ್ ಮಾಡಿದ್ದಲ್ಲ Shashi?
ಹ್ಞೂ
ಓಪನ್ ಮಾಡಿದ್ದಲ್ಲ
ಏನು
ಕ್ಯಾಮ್ರಾ?
ಕ್ಯಾಮ್ರಾ ಐತೆ?
ನಾನೇನು ಓಪನ್ ಮಾಡಿದ್ದೆ. ಕ್ಯಾಮ್ರಾ ವರ್ಕ್ ವರ್ಕ್ ಆಗ್ತಿದೆ. ಸೊ ಪಾನಿಪುರಿ ಅಂಗಡಿ ಓಪನ್.
ಯಾಕೆ ಅನಿಸ್ತೆ ನಿನ್ ದಾರಿ ಇಲ್ಲ ಏನ ಅಂದ್ರೆ? ಅಡಿಗೆ ಮಾಡೋ ಮುಂದೆ ಇಲ್ಲಿ ಕಿಟಕಿಗಳಿಂದ ಹೋಗೋದು, ಆ ರಂಗೋಲಿ ಹಾಕ ಮುಂದೆ ರಂಗೋಲಿ ಕೆಡ್ಸೋದು, ಬೀಳ್ತಾವ ಏಟು. ತೋ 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 ತೋ. ನೋಡ್ರಿ ನಮ್ಮ ನಾಸ್ತೆಗ ರಂಗೋಲಿ ಹಾಕ ಮುಂದ ಅಲ್ಲಿ ಬಂದು ರಂಗೋಲಿ ಕೆಡ್ಸೋದು, ಇವಾಗ ಅಡ್ಗೆ ಮಾಡೋ ಮುಂದೆ ಇಲ್ಲಿ ಕಿಟಕಿಗಳಿಂದ ಹೋಗೋದು ನೋಡು. ಎಷ್ಟು ಸತಾಯಿಸ್ತಿದ್ದೀನಿ ನಾಸ್ತ ನೀನು ನೋಡು, ಹೋಯ್ತು ನೋಡು. ದಿನ ರಂಗೋಲಿ ಹಾಕ ಮುಂದೆ ಅಲ್ಲಿ ಬರ್ತದ, ಬೆಳಗ್ಗೆ ಅಲ್ಲೇ ಕಾಡ್ಸೋದು, ಆಮೇಲೆ ಅಡುಗೆ ಮಾಡೋ ಮುಂದೆ ಇಲ್ಲಿ ಕಾಡ್ಸೋದು.
ಹ್ಞೂ, ಹಿಟ್ಟು ಚಲ್ತಿದ್ದಿ.
ಹ್ಮ್ ಸರಿ.
ಬಂದೆ ತಡಿ. ಸುಲೂಪ್ ಸರಿ, ಸುಲೂಪ್ ಬಂದೆ ಬಂದೆ. ನೀನು ಅಡಿ ಹಚ್ಚನು ಇಷ್ಟಕ್ಕೆ ಟಿ ವಿ ಹಚ್ಚನು. ನೀನು ನೋಡ್ತೀರಿ, ಬರ್ತೀನಿ ನಾನು ಒಂದು ಐದು ನಿಮಿಷದಾಗ. ಭಾಗ್ಯಲಕ್ಷ್ಮಿ ಹಚ್ಚ ಅಂತೇಳು. ಕುಂದ್ರು, ನೀ ಕುಂದ್ರು, ಬಂದೆ. ಸೆವೆನ್ ಆಯ್ತಾ? ಇಲ್ಲ,
ಆಯ್ತು.
ಸೆವೆನ್ ಆಯ್ತಾ? ಹ್ಞೂ,
ಆಯ್ತು ಮತ್ತೆ.
ಆಯ್ತು ಆಯ್ತು. ನೀನು ನೋಡ್ಕೊಂತ ಕುಂತಿರು, ಬಂದೆ ಐದೇ ನಿಮಿಷ. ಎಷ್ಟೊತ್ತು? ಚಪಾತಿ ಆದು ನೋಡು, ಬರ್ರಿ. ಆಯ್ತು ನೋಡು. ಇನ್ನೊಂದ್ ಸ್ವಲ್ಪ ತಡು ತಿಂತೀರಾ, ಈಗ ತಿಂತೀರಾ ನೋಡ್ರಿ, ನಿಮ್ಮ ಇಷ್ಟ. ರಾತ್ರಿ ಊಟಕ್ಕೆ ಚಪಾತಿ, ಕರ್ ಚಟ್ನಿ, ಕ್ಯಾಬೇಜ್ ಪಲ್ಯ, ಅನ್ನ,
ಅನ್ನ.
ಮಜ್ಜಿಗೆ ಸಾರು, ಹಪ್ಪಳ. ಮತ್ತೇನು ಹೇಳಿ ನೋಡಮ್ಮ?
ಹ್ಮ್
ಮತ್ತೇನೈತಿ ಇದ್ರಾಗ ಹೇಳಿ ನೋಡಮ್ಮ, ಹೇಳಿ ನೋಡಮ್ಮ. ಏನ
ಗೊತ್ತು ಇಲ್ಲ.
ಹೇಳ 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 ಹೇಳ.
ಗೊತ್ತು ನಂಗೆ, ಗೊತ್ತು ನಂಗೆ, ಗೊತ್ತು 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 ಗೊತ್ತು.
ಯಾರು ಕೊಟ್ಟಾರ?
ನಮ್ಮ
ಮನ್ವಿತಾರ ಅಜ್ಜಿ ಜಾಮೂನ್ ತಂದು ಕೊಟ್ಟಾಳ.
ಬರಕತ್ತೆ ಸೀರಿಯಲ್. ತೋರಿಸ್ಬೇಡ, ತೋರಿಸ್ಬೇಡ, ಪ್ಲೀಸ್ ತೋರಿಸ್ಬೇಡ.
ನೋಡ್ರಿ, ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ನೋಡಕ ಡೈಲಿ ಕರೆಕ್ಟ್ ಬರ್ತಾಳಕಿ.
ಹಾಯ್, ಬಾಯ್ ಬಾಯ್. ಸೆವೆನ್ ಓ ಕ್ಲಾಕ್ಗೆಲ್ಲ ಬಂದು ಬಿಡ್ತೀನಿ ನಾನು.
ಹಾಂ, ಭಾಗ್ಯಲಕ್ಷ್ಮಿ ಈಕಿ ಈಕಿ ಅಭಿಮಾನಿ ಅಲ್ಲಮ್ಮ. ಭಾಗ್ಯಲಕ್ಷ್ಮಿ ಸೀರಿಯಲ್ ಅಂದರೆ ಇಷ್ಟ ಅಂತ ಈಕಿಗೆ. ಅದಕ್ಕೆ ಡೈಲಿ ನನ್ನ ಜೊತೆ ದಿನಾ ನೋಡ್ತಾಳೆ ನೋಡ್ರಿ. ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡ್ತಾಳೆ ಡೈಲಿ.